ಕೆ ವಿ ಸುಬ್ಬಣ್ಣ ಆಪ್ತ ರಂಗಮಂದಿರಕ್ಕೆ ನಿಮ್ಮೆಲ್ಲರಿಗೂ ಹೃದಯ ತುಂಬಿ ಸ್ವಾಗತ ಕೋರ್ತಾ ಇದ್ದೀವಿ. ಇವತ್ತು ಮಾರ್ಚ್ ಹತ್ತನೇ ತಾರೀಕು ನಮ್ಮ ಡಾಕ್ಟರ್ ವಿಜಯಮ್ಮ ಅವರ ಹುಟ್ಟಿದ ದಿನ. ಕೆ ವಿ ಸುಬ್ಬಣ್ಣ ಆಪ್ತ ರಂಗಮಂದಿರಕ್ಕೆ ವಿಜಯಮ್ಮ ಅವರ ಕೊಡುಗೆ ಅಪಾರ. ಗಿರೀಶ್ ಕಾಸರವಳ್ಳಿ ಅವರದು ಅರವತ್ತೊಂದನೇ ವರ್ಷದ ಹುಟ್ಟುಹಬ್ಬದ ಸಂದರ್ಭ. ಡಾ ಪ್ರೊಫೆಸರ್ ಮನು ಚಕ್ರವರ್ತಿ ಅವರು ನನಗೆ ಒಂದ್ಸಲ ಬೆಳಗ್ಗೆ ಫೋನ್ ಮಾಡ್ತಾರೆ. ಮನು ಚಕ್ರವರ್ತಿ ಅವರು ನಮ್ಮ ಮಹಾನ್ ವ್ಯಕ್ತಿ. ಅವರು ಅವರು ಒಂದು ಆಶಯ ವ್ಯಕ್ತಪಡಿಸ್ತಾರೆ. ಏನಂದ್ರೆ, ಅರವತ್ತೊಂದನೇ ವರ್ಷದ ಗಿರೀಶ್ ಕಾಸರವಳ್ಳಿ ಅವರ ಹುಟ್ಟುಹಬ್ಬನ ನಮ್ಮ ಕೆ ವಿ ಸುಬ್ಬಣ್ಣ ಆಪ್ತ ರಂಗಮಂದಿರದಲ್ಲಿ ಮಾಡೋಣ ಅಂತ ಅವರೊಂದು ಸೂಚನೆ ಕೊಡ್ತಾರೆ. ನಾವು ಡಾಕ್ಟರ್ ವಿಜಯಮ್ಮ ಅವರ ಹತ್ರ ಹೋಗಿ ಈ ರೀತಿ ಒಂದು ಗಿರೀಶ್ ಕಾಸರವಳ್ಳಿ ಅವರದ್ದು ಒಂದು ಹುಟ್ಟುಹಬ್ಬನ ನಮ್ಮ ಕೆ ವಿ ಸುಬ್ಬಣ್ಣ ಆಪ್ತ ರಂಗಮಂದಿರದಲ್ಲಿ ಮಾಡೋಣ ಅಂತ ಅವ್ರ ಹತ್ರ ನಮ್ಮ ಆಶಯನ ವ್ಯಕ್ತಪಡಿಸ್ತೀವಿ. ಆಗ ನಮ್ಮ ಡಾಕ್ಟರ್ ವಿಜಯಮ್ಮ ಅವರು ಹೇಳ್ತಾರೆ, ಅವರು ಬಹಳ ದೊಡ್ಡ ಜನ, ಬಹಳ ದೊಡ್ಡ ಕೆಲಸ ಮಾಡಿದ್ದಾರೆ ಅವರು. ಕನ್ನಡ ನಾಡಿಗೆ ಮತ್ತೆ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಅವರ ಹೆಸರು ಅಪಾರ, ಅವರ ಕೊಡುಗೆ ಅಪಾರ ಆಗಿದೆ. ಹಾಗಾಗಿ ಅದನ್ನ ಸಣ್ಣ ಪ್ರಮಾಣದಲ್ಲಿ ಮಾಡೋದು ಬೇಡ, ನಾವು ಸುಚಿತ್ರ ಫಿಲಂ ಸೊಸೈಟಿ ಸಹಯೋಗದಲ್ಲಿ ಅದನ್ನ ಕಾರ್ಯಕ್ರಮವನ್ನ ಆಯೋಜನೆ ಮಾಡೋಣ ಅಂತ ಮಾರ್ಗದರ್ಶನ ನೀಡ್ತಾರೆ. ಆಮೇಲೆ ಅವರು ಒಂದು ಪೇಪರು ಒಂದು ಪೆನ್ನು ಇಟ್ಕೊಂಡು ಒಂದು ಲಿಸ್ಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಯಾರು ಇದಕ್ಕೆ ಮುಖ್ಯ ಅತಿಥಿಗಳನ್ನ ಕರೆಯೋಣ ಅಂತ ನಾವೆಲ್ಲ ಸಮಾಲೋಚನೆ ಮಾಡಿದಾಗ ವಿಜಯಮ್ಮ ಅವರು ಇದಕ್ಕೆ ಮುಖ್ಯಮಂತ್ರಿಗಳನ್ನೇ ಇನ್ವೈಟ್ ಮಾಡೋಣ ಅಂತ ಹೇಳಿ ಅವ್ರಿಗೆ ಒಂದು ಫೋನ್ ಕಾಲ್ ಮೂಲಕ ಬಹಳ ಈಸಿಯಾಗಿ ಅವ್ರನ್ನ ಒಪ್ಪಿಸ್ತಾರೆ. ಆಮೇಲೆ ಯಡಿಯೂರಪ್ಪನವರು ಕೂಡ ಬಹಳ ಸಂತೋಷದಿಂದ ಈ ಶುಭ ಸಮಾರಂಭಕ್ಕೆ ಬರೋದಕ್ಕೆ ತುಂಬ ಪ್ರೀತಿಯಿಂದ ಅವರು ಒಪ್ಕೊಳ್ತಾರೆ. ನಮ್ಮ ಕೆ ವಿ ಸುಬ್ಬಣ್ಣ ಆಪ್ತ ರಂಗಮಂದಿರದಲ್ಲಿ ಗಿರೀಶ್ ಕಾಸರವಳ್ಳಿ ಅವರ ಏಳು ಸಿನಿಮಾಗಳನ್ನು ತೋರಿಸೋದು, ಮತ್ತೆ ಪ್ರತಿದಿನ ಗಿರೀಶ್ ಕಾಸರವಳ್ಳಿ ಅವರ ಜೊತೆ ಅನುಸಂಧಾನ ಮಾಡೋದು, ಆ ಸಿನಿಮಾಗಳ ಬಗ್ಗೆ ಚರ್ಚೆ ಮಾಡೋದು, ಈ ರೀತಿ ಉದ್ಘಾಟನೆ ಪ್ರಾರಂಭ ಆಗಿ ಕಡೆಗೆ ಸಮಾರೋಪ ಸಮಾರಂಭನ ನಾವು ಸುಚಿತ್ರಾ ಫಿಲಂ ಸೊಸೈಟಿಯಲ್ಲಿ ಅವರ ಸಹಯೋಗದಲ್ಲಿ ನಾವು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಅವ್ರನ್ನ ಇನ್ವೈಟ್ ಮಾಡಿ ಆ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ವಿಜಯಮ್ಮ ಅವರು ನೆರವೇರಿಸ್ಕೊಡ್ತಾರೆ. ಆಗ you are Ananthamurthy ಅವರು ಯಡಿಯೂರಪ್ಪನವ್ರಿಗೆ ಒಂದಷ್ಟು ಮಾಹಿತಿ ಮತ್ತೆ ಒಂದಷ್ಟು ಸಲಹೆಗಳನ್ನ ಕೊಡ್ತಾರೆ. ಆ ಟೈಮಲ್ಲಿ ನಾನು ಇದ್ದೆ. ಅವ ಒಂದು ತಿಂಗಳು, ಒಂದು ಎರಡು ಮೂರು ನಾಲ್ಕು ತಿಂಗಳುಗಳ ನಂತರ ಯಡಿಯೂರಪ್ಪನವರು ಒಂದು ಪತ್ರನ ತಯಾರು ಮಾಡ್ತಾರೆ. ಬಿ ಎಸ್ ಯಡಿಯೂರಪ್ಪ ಮುಖ್ಯಮಂತ್ರಿಗಳು, B S C M one one three one two thousand eleven, Vidhana Soudha, Bengaluru, ದಿನಾಂಕ ಎರಡು ಐದು ಎರಡು ಸಾವಿರದ ಹನ್ನೊಂದು. ಮಾನ್ಯರೇ, ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಹನ್ನೊಂದರಂದು ಪದ್ಮಶ್ರೀ ಶ್ರೀ ಗಿರೀಶ್ ಕಾಸರವಳ್ಳಿಯವರ ಅಭಿನಂದನಾ ಸಮಾರಂಭದಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ ತಮ್ಮ ಭೇಟಿಯಾದದ್ದಕ್ಕೆ ತುಂಬಾ ಸಂತೋಷವಾಗಿದೆ. ಸಮಾರಂಭದಲ್ಲಿ ಬೆಂಗಳೂರಿನ ಸಾಂಸ್ಕೃತಿಕ ಚಟುವಟಿಕೆಗಳ ಅಭಿವೃದ್ಧಿಗೆ ಮತ್ತು ಸಾಹಿತ್ಯಾಸಕ್ತ ಸಾರ್ವಜನಿಕರ ಆಶೋತ್ತರಗಳ ಬಗ್ಗೆ ತಾವು ನೀಡಿದ ಸಲಹೆ ಅತ್ಯುತ್ತಮವಾಗಿರುವುದು ಮನಗಂಡಿದ್ದೇನೆ. ನಗರದ ಹಲವೆಡೆ ಕಲ್ಕತ್ತಾದ ನಂದನಾ ಮಾದರಿಯ ಸಾಂಸ್ಕೃತಿಕ ಕೇಂದ್ರಗಳನ್ನು ಹೊಸದಾಗಿ ತೆರೆಯುವ ಬಗ್ಗೆ ಮತ್ತು ಅದರಲ್ಲಿ ಗ್ರಂಥಾಲಯ, ಕಾಫಿ ಹೌಸ್ನಂತಹ ಸೌಕರ್ಯಗಳನ್ನು ಒದಗಿಸುವ ಸಲುವಾಗಿ ಸೂಕ್ತ ಸಿ ಎಸ್ ನಿವೇಶನವನ್ನು ಗುರುತಿಸಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಹಸ್ತಾಂತರಿಸುವ ಬಗ್ಗೆ ಆಯುಕ್ತರು, ಬೆಂಗಳೂರಿನ ಅಭಿವೃದ್ಧಿ ಪ್ರಾಧಿಕಾರ ಇವರಿಗೆ ಸೂಚನೆ ನೀಡಿರುತ್ತೇನೆ. ಹೀಗೆ ಹೊಸದಾಗಿ ತೆರೆಯುವ ಸಾಂಸ್ಕೃತಿಕ ಕೇಂದ್ರಗಳಿಗೆ ತಲಾ ರು
ಅಲ್ಲ, ಓದಿ ಸರ್, ಒಂದು ಲೈನ್ ಹಿಂದೆ
ಮೊದ್ಲಾ ಹಾ ಮೊದ್ಲ ನಗರದ ಹಲವೆಡೆ ಕಲ್ಕತ್ತಾದ ನಂದನ ಮಾದರಿಯ ಸಾಂಸ್ಕೃತಿಕ ಕೇಂದ್ರಗಳನ್ನು ಹೊಸದಾಗಿ ತೆರೆಯುವ ಬಗ್ಗೆ ಮತ್ತು ಅದರಲ್ಲಿ ಗ್ರಂಥಾಲಯ, ಕಾಫಿ ಹೌಸ್ನಂತಹ ಸೌಕರ್ಯಗಳನ್ನು ಒದಗಿಸುವ ಸಲುವಾಗಿ ಸೂಕ್ತ ಸಿಎ ನಿವೇಶನವನ್ನು ಗುರುತಿಸಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಹಸ್ತಾಂತರಿಸುವ ಬಗ್ಗೆ ಆಯುಕ್ತರು, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇವರಿಗೆ ಸೂಚನೆ ನೀಡಿರುತ್ತೇನೆ.
ಓದಿ.
ಹೀಗೆ ಹೊಸದಾಗಿ ತೆರೆಯುವ ಸಾಂಸ್ಕೃತಿಕ ಕೇಂದ್ರಗಳಿಗೆ ತಲಾ ರು ಐವತ್ತು ಲಕ್ಷಗಳನ್ನು ಒದಗಿಸಲು ಸಹ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೆ ಸೂಚನೆ ನೀಡಿರುತ್ತೇನೆ. ಸಾಂಸ್ಕೃತಿಕ ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲಿ ಮಾದರಿಯಾಗುವಂತಹ, ಅಲ್ಲದೆ ಬೆಂಗಳೂರಿನ ನಗರ ನಾಗರಿಕರಿಗೆ ವಿಶೇಷ ಆಕರ್ಷಣೆಯಾಗಲಿರುವ ಈ ಯೋಜನೆಯ ಅನುಷ್ಠಾನಕ್ಕೆ ತಮ್ಮ ಮಾರ್ಗದರ್ಶನ ಮತ್ತು ಸಂಪೂರ್ಣ ಸಹಕಾರವನ್ನು ನಿರೀಕ್ಷಿಸುತ್ತೇನೆ. ಆಧಾರ ಪೂರ್ವಕವಾಗಿ ತಮ್ಮ ವಿಶ್ವಾಸಿ B S Yediyurappa. Doctor U R Ananthamurthy ಅವರಿಗೆ ಈ ರೀತಿಯ ಒಂದು ಆತ್ಮ ಆತ್ಮೀಯವಾದ ಒಂದು ಲೆಟ್ರನ್ನ ಬರ್ಕೊಡ್ತಾರೆ. ಆಗ ಅನಂತಮೂರ್ತಿ ಸರ್ ನಮ್ಮನ್ನೆಲ್ಲ ಅವ್ರ ಮನೆಗೆ ಇನ್ವೈಟ್ ಮಾಡಿ ಇದನ್ನ ಸತ್ಯಪ್ರಕಾಶ್ ವಾರಣಾಸಿ, ವಿದ್ಯಾಶಂಕರ್, ಸುಬ್ಬಣ್ಣ ಆಪ್ತರಂಗಮಂದಿರ, ಗಿರೀಶ್ ಕಾಸರವಳ್ಳಿ, ಪ್ರಕಾಶ್ ಬೆಳವಾಡಿ, ಮನು ಬಳಿಗಾರು, ಮನು ಚಕ್ರವರ್ತಿ, ಹೀಗೆ ಒಂದಷ್ಟು ಜನದ್ದು ಲಿಸ್ಟನ್ನ ಮಾಡಿ ಅವರು ನಮಗೆ ಇದನ್ನ ಹಸ್ತಾಂತರ ಮಾಡ್ತಾರೆ. ಅವ್ರಿಗೆ ಬಹಳ ಸಂತೋಷ ಆಗತ್ತೆ you are Ananthamurthy ಅವರಿಗೆ. ಈ ಥರದ ಒಂದು ಕಲ್ಚರಲ್ಲಿ ನಮ್ಮ ಸಾಂಸ್ಕೃತಿಕ ನಗರ ಬೆಂಗಳೂರು ಇದಕ್ಕೆ ಪೂರಕವಾಗಿ ಈ ಥರದ್ದೊಂದು ದೊಡ್ಡ ಕೆಲಸ ಆಗತ್ತೆ ಅಂದ್ಬಿಟ್ಟು ಅವರು ಬಹಳ ಸಂತೋಷ ವ್ಯಕ್ತಪಡಿಸ್ತಾರೆ. ಯಡಿಯೂರಪ್ಪನವರು ಇದನ್ನ ತುಂಬಾ ಸೂಕ್ಷ್ಮವಾಗಿ ಪರಿಗಣಿಸಿ ಇದಕ್ಕೆ ತುಂಬ ಹೃದಯದಿಂದ ಅವರು ಇದಕ್ಕೆ ಸಪೋರ್ಟ್ ಮಾಡ್ತಾರೆ. ಆದರೆ ಕಾರಣಾಂತರಗಳಿಂದ ನಾವು ಅದನ್ನ ಫಾಲೋ ಅಪ್ ಮಾಡೋದಕ್ಕಾಗೋದಿಲ್ಲ. ಅದು ಆ ಒಂದು ಯೋಜನೆ ಹಾಗೆ ನೆಲೆ ನೆನೆಗುದಿಗೆ ಬಿದ್ದುಬಿಡುತ್ತೆ. ನಮ್ಮ ರವೀಂದ್ರನಾಥ್ ಟ್ಯಾಗೂರ್ ಅವರು ನಮ್ಮ ಭಾರತ ದೇಶದ ಬಗ್ಗೆ, ಅವರು ಭಾರತ ದೇಶ ಸಾಂಸ್ಕೃತಿಕವಾಗಿ ಕಟ್ಟಬೇಕು ಅಂತ ಅವರು ಒಂದು ಮಹದಾಸೆಯನ್ನು ವ್ಯಕ್ತಪಡಿಸಿರ್ತಾರೆ. ಸುಬ್ಬಣ್ಣ ಅವರ ಮನಸ್ಥಿತಿನೂ ಅದೇ ರೀತಿ ಇರುತ್ತೆ. ಇಡೀ ಕರ್ನಾಟಕ ಸಾಂಸ್ಕೃತಿಕವಾಗಿ ಕಟ್ಟಬೇಕು, ಅದು ರಾಜಕೀಯಕ್ಕಿಂತ ಸಾಂಸ್ಕೃತಿಕವಾಗಿ ಒಂದು ನಾಡನ್ನು ಕಟ್ಟಿದ್ರೆ ಅದು ತುಂಬಾ ಸೌಂದರ್ಯಾತ್ಮಕವಾಗಿರುತ್ತೆ, ಅದರಲ್ಲಿ ತುಂಬಾ ತಪ್ಪುಗಳು ಕಡಿಮೆ ಇರುತ್ತೆ ಅಂತ ಅವರು ಆಗಾಗ ಹೇಳ್ತಾ ಇರ್ತಾರೆ. ಹೀಗೆ ಅವರು ನಮಗೆ ಕೊಟ್ಟ ಒಂದು ಯೋಜನೆ ಅದು ಅಲ್ಲಿಗೆ ನಿಂತೋಗ್ಬಿಡುತ್ತೆ. ಈ ರೀತಿ ನಾವು ಕಲ್ಪನೆ ಮಾಡೋದಾದ್ರೆ, ಒಂದು ಬಡಾವಣೆಯಲ್ಲಿ ಒಂದು ದೇವಸ್ಥಾನ, ಒಂದು ಪಾರ್ಕು, ಒಂದು ಆಸ್ಪತ್ರೆ ಇರುವ ಹಾಗೆ ಒಂದು ರಂಗಮಂದಿರ ಇದ್ರೆ ಅಲ್ಲಿನ ಪುಟಾಣಿ ಮಕ್ಕಳೆಲ್ಲ ರಂಗಮಂದಿರಕ್ಕೆ ಹೋಗ್ತಾರೆ, ಸಂಗೀತ ಕಲಿತ್ಕೊಳ್ತಾರೆ, ರಂಗಭೂಮಿ ಅಭ್ಯಾಸ ಮಾಡ್ತಾರೆ, ಕೆಲವು ಉಪನ್ಯಾಸಗಳನ್ನ ಮಾಡ್ತಾರೆ, ಕನ್ನಡ ಸಾಹಿತ್ಯನ ಅಭ್ಯಾಸ ಮಾಡ್ತಾರೆ. ಅಲ್ಲಿನ ನಾಗರಿಕರ ಎಲ್ಲ ಒಂದು ವಾಕಿಂಗ್ ಮಾಡಿ ದೇವಸ್ಥಾನಕ್ಕೆ ಹೋಗಿ ರಂಗಮಂದಿರಕ್ಕೆ ಹೋಗಿ ಒಂದು ಕಾರ್ಯಕ್ರಮ ನೋಡ್ಕೊಂಡು ಬರೋ ಒಂದು ಅವಕಾಶ ಇರುತ್ತೆ. ಆಮೇಲೆ ಇಷ್ಟೊಂದು ಕಲಾವಿದರಿಗೆ ಒಂದು ಕೆಲಸ ಸಿಕ್ದಂಗಾಗತ್ತೆ. ಮತ್ತೆ ಒಂದು ಬಡಾವಣೆಯಿಂದ ಇನ್ನೊಂದು ಬಡಾವಣೆಗೆ ಕಾರ್ಯಕ್ರಮ ಕೊಡೋದು, ಆ ಬಡಾವಣೆಯವರು ಈ ಬಡಾವಣೆಗೆ ಬಂದು ಕಾರ್ಯಕ್ರಮ ಕೊಡೋದು, ಈ ಥರದ ಒಂದು ಬಾಂಧವ್ಯ ಗಟ್ಟಿಯಾಗ್ತಾ ಇಡೀ ನಗರ ಸಾಂಸ್ಕೃತಿಕವಾಗಿ ಅದು ಪ್ರಜ್ವಲಗೊಳಿಸುತ್ತೆ ಅಂತ ಒಂದು ಬಹಳ ದೊಡ್ಡ ಆಸೆ ಇಟ್ಕೊಂಡಿದ್ವಿ. ಅದು ಆ ರೀತಿ ಆಗಿದ್ರೆ ಚೆನ್ನಾಗಿತ್ತು, ಕಾರಣಾಂತರದಿಂದ ಅದು ನೆನೆಗುದಿಗೆ ಬಿದ್ದ್ಬಿಡ್ತು. ನಂತರ ಮುಂದಿನ ದಿನದಲ್ಲಿ ನಾವು ಒಂದು ಕಾರ್ಯಕ್ರಮ ಮಾಡ್ತೀವಿ. ಅದು ಏನಂದ್ರೆ ನಿರ್ಭಯ. ಡೆಲ್ಲಿಯಲ್ಲಿ ಒಂದು ಇನ್ಸಿಡೆಂಟ್ ಆಗತ್ತೆ. ಒಂದು ಬಸ್ನಲ್ಲಿ ಬಹಳ ಆಘಾತಕಾರಿಯಾದ ಒಂದು ಘಟನೆ ನಡೆದೋಗುತ್ತೆ. ಅದರ ಪ್ರತಿರೋಧವಾಗಿ ನಾವು ಕೆ ವಿ ಸುಬ್ಬಣ್ಣ ಆಪ್ತ ರಂಗಮಂದಿರದಲ್ಲಿ ಡಾಕ್ಟರ್ ವಿಜಯಮ್ಮ ಅವರ ನೇತೃತ್ವದಲ್ಲಿ, ಮಾರ್ಗದರ್ಶನದಲ್ಲಿ ನಿರ್ಭಯ ಅಂತ ಒಂದು ಹೆಸರು ಕೊಟ್ಟು ನಾವು ಕೆ ವಿ ಸುಬ್ಬಣ್ಣ ಆಪ್ತ ರಂಗಮಂದಿರದಲ್ಲಿ ನಮ್ಮ ಮಹಿಳೆಯರ ಕನ್ನಡದ ಚಲನಚಿತ್ರಗಳು ಮತ್ತೆ ಪ್ರಧಾನ ಪಾತ್ರದಲ್ಲಿ ಮಹಿಳೆಯರು ನಿರ್ವಹಣೆ ಮಾಡಿದ ಕೆಲವು ಚಿತ್ರಗಳನ್ನ ನಾವು ಆಯೋಜನೆ ಮಾಡಿ ಒಂದು ನಿರ್ಭಯ ಅಂತ ಮಹಿಳಾ ಪ್ರಧಾನ ಸಿನಿಮಾ ಸಪ್ತಾಹ ಅಂತ ಮಾಡ್ತೀವಿ. ಅದರಲ್ಲಿ ಸುಮಾರು ಮಹಿಳೆಯರಿಗೆ ಸಂಬಂಧಪಟ್ಟಂತ ಸಿನಿಮಾಗಳಿರುತ್ತೆ. ಪುಟ್ಟಕ್ಕನ ಹೈವೇ, ವಿಮೋಚನೆ, ದೇವಿರಿ, ಮುನ್ನುಡಿ, ಭಾಗೀರಥಿ, ಈ ಥರದ್ದು ಒಂದಷ್ಟು ಸಿನಿಮಾಗಳನ್ನ ಆಯ್ಕೆ ಮಾಡಿ ಅದನ್ನ ತೋರಿಸೋದು, ಮತ್ತೆ ಅದರ ಬಗ್ಗೆ ಚರ್ಚೆ ಮಾಡೋದು, ಅನುಸಂಧಾನ ಮಾಡೋದು, ಮಹಿಳೆಯರಿಗೆ ಪ್ರಾಧಾನ್ಯತೆ ಕೊಡಬೇಕು ಅನ್ನೋದು ನಮ್ಮ ಸಮಾಜದ ಉದ್ದೇಶ ಅಂತ ಹೇಳಿ ಆ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ಡಾಕ್ಟರ್ ವಿಜಯಮ್ಮ ಅವರು ನೆರವೇರಿಸ್ಕೊಡ್ತಾರೆ. ಹೀಗೆ ಅವರ ಮಾರ್ಗದರ್ಶನ ನಮಗೆ ಮೌಲ್ಯಾಧಾರಿತವಾಗಿರುತ್ತೆ. ಅವರಿಗೆ ಇವತ್ತು ಹುಟ್ಟು ಹಬ್ಬದ ಸಂದರ್ಭ, ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯ ತುಂಬಿ ಶುಭ ಕೋರೋಣ. ಧನ್ಯವಾದಗಳು.